ಇಲ್ಲೊಂದು ತೋರಿಸ್ಬೇಕು ನಿಮಗೆ, ಹಿಂಗೆ ಬನ್ನಿ. ಪ್ರತಿಯೊಂದು ಜಾಗನೂ ಬಿಡಲ್ಲ, ಎಲ್ಲ ಜಾಗಕ್ಕೂ ಕಾಲಿಡ್ತೀನಿ ಮತ್ತು ಎಲ್ಲ ಜಾಗ ನಿಮಗೂ ತೋರಿಸ್ತೀನಿ. ಅದೇ ನನ್ನ ಮೇಯ್ನ್ ಇಂಟೆನ್ಷನ್ ಇರೋದು.
ಇಲ್ಲೊಂದು ತೋರಿಸ್ಬೇಕು ನಿಮಗೆ, ಹಿಂಗೆ ಬನ್ನಿ. ಇಲ್ಲಿ ನಮ್ಮ ಹಾಸನ್ ಮ್ಯಾಪ್ ಇದೆ. ನಮ್ಮ ಹಾಸನಲ್ಲಿರೋ ಒಂದು ವಿಸಿಟಿಂಗ್ ಪ್ಲೇಸ್ನು ಬಿಡಲ್ಲ. ಜಸ್ಟ್ ಇದು ಮೊದಲನೇ ಸ್ಟೆಪ್ ಅಷ್ಟೇ. ನಾನು ಇಡ್ತಿರೋ ಫಸ್ಟ್ ಸ್ಟೆಪ್ ಗೋಲ್ ಏನಂದ್ರೆ, ನಮ್ಮ ಹಾಸನಲ್ಲಿ ಎಂಥ ಬ್ಯೂಟಿಫುಲ್ ಆಗಿರೋ ಪ್ಲೇಸ್ಗಳಿದ್ದಾವೆ ಗೊತ್ತಾ? ಸೀಗೆಗುಡ್ಡ, ನೀರಳ್ಳ, ಬೇಲೂರು ಚೆನ್ನಕೇಶವ ದೇವಸ್ಥಾನ, ಹಳೆಬೀಡು ಹೊಯ್ಸಳೇಶ್ವರ ದೇವಸ್ಥಾನ, ಶ್ರವಣಬೆಳಗೊಳದ ಗೊಮ್ಮಟೇಶ್ವರ ಪ್ರತಿಮೆ, ಹಾಸನಾಂಬ ದೇವಾಲಯ, ಗೊರೂರು ಹೇಮಾವತಿ ಅಣೆಕಟ್ಟು, ಶೆಟ್ಟಿಹಳ್ಳಿ ಚರ್ಚ್, ಸಕಲೇಶಪುರದ ಮಂಜರಾಬಾದ್ ಕೋಟೆ, ಸಕಲೇಶಪುರ ಬಿಸ್ಲೆಘಾಟ್, ಜೇನುಕಲ್ಲು ಗುಡ್ಡ, ಎತ್ತಿನ ಭುಜ, ಅಬ್ಬಿ ಫಾಲ್ಸ್, ಹೊಸಳ್ಳಿ ಬೆಟ್ಟ, ಮಾವಿನಕೆರೆ ರಂಗನಾಥ ಸ್ವಾಮಿ ಬೆಟ್ಟ, ಅರಮನೆಗುಡ್ಡ, ಶ್ರೀರಾಮದೇವರ ಕಟ್ಟೆ, ಹೊಳೆನರಸೀಪುರದ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಸಕಲೇಶಪುರದ ಹೊಳೆ ಮಲ್ಲೇಶ್ವರ ದೇವಸ್ಥಾನ, ಅರಕಲಗೂಡಿನ ಅರಸಿಕಟ್ಟೆಯಮ್ಮ ದೇವಸ್ಥಾನ ಹಾಗೂ ಪುರದಮ್ಮ ದೇವಸ್ಥಾನ. ಇಂಥ ಬ್ಯೂಟಿಫುಲ್ ಪ್ಲೇಸ್ಗಳು ನಮ್ಮ ಹಾಸನ ಅಕ್ಕಪಕ್ಕ ಇದ್ರೂ ಎಷ್ಟೋ ಜನ ನೋಡೇ ಇಲ್ಲ. ವೀಡಿಯೋಸ್ ನೋಡ್ತಿದ್ರೆ ನೀವೇ ಹೋಗಿರೋ ಥರ ಫೀಲ್ ಆಗುತ್ತೆ. ಹಾಗೆ ಅಲ್ಲಿಗೆ ಹೋಗೋಕ್ಕೆ ಫುಲ್ ಇನ್ಫಾರ್ಮೇಷನು ಸಿಗುತ್ತೆ. ಸೊ ಅಕೌಂಟ್ನ ಫಾಲೋ ಮಾಡ್ಕೊಂಡು ನೆಕ್ಸ್ಟ್ ಬರೋ ಮಸ್ತ್ ಮಸ್ತ್ ವೀಡಿಯೋಸ್ನ ಮಿಸ್ ಮಾಡದೆ ನೋಡಿ. Thank you.